ನಮ್ಮ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಸುಮಾರು ಸರ್ಕಾರಿ ಜಮೀನುಗಳನ್ನು, ಸಾವಿರಾರು ಎಕರೆ ಜಮೀನುಗಳನ್ನು ಇವತ್ತು ಬೋಗಸ್ ದಾಖಲಾತಿಗಳನ್ನು ಮಾಡಿಕೊಂಡು ಇವತ್ತು ಆ ಜಮೀನನ್ನು ಕ್ಯಾಬಿನೆಟಲ್ಲಿಟ್ಟು ಇಷ್ಟಂತ ಮಿನಿಮಮ್ ಪ್ರೈಸನ್ನು ಕಟ್ಟಿಸ್ಕೊಂಡು ಅದನ್ನು ಏನು ಶಾಸಕರ ಒತ್ತಡಕ್ಕೆ ಮಣಿದು ಅವರ ಹೆಸರಿಗೆ ಮಾಡೋದಕ್ಕೆ ಹೊರಟು ಹೋಗ್ತಾ ಇರ್ತಕ್ಕಂಥ ಈ ಕೃಷ್ಣ ಬೈರೇಗೌಡರು ಕಂದಾಯ ಮಂತ್ರಿಗಳು, ಅವ್ರಿಗೆ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ಕುಮಾರಸ್ವಾಮಿ ಅವ್ರಿಗೊಂದು ನ್ಯಾಯ, ಬಂಗಾರಪೇಟೆಯಲ್ಲಿರ್ತಕ್ಕಂಥ ಎಸ್.ಎನ್. ನಾರಾಯಣಸ್ವಾಮಿ ಅವ್ರಿಗೊಂದು ನ್ಯಾಯನ? ಕೃಷ್ಣ ಬೈರೇಗೌಡ್ರೆ, ನೀವು ಒಂದು ಪಾರ್ಟಿಗೆ ಕಂದಾಯ ಮಂತ್ರಿಗಳಲ್ಲ, ಈ ಕರ್ನಾಟಕ ರಾಜ್ಯಕ್ಕೆ ನೀವು ಕಂದಾಯ ಮಂತ್ರಿಗಳು. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೋಲಾರ ಜಿಲ್ಲೆ ಜನ ಹೆಚ್ಚಿಗೆ ಇಷ್ಟಪಡೋಂಥ ಡಿ.ಕೆ. ರವಿ ಸಾಹೇಬರು 2014, 2015ರಲ್ಲಿ ಒಂದು ಆದೇಶ ಹೊರಡಿಸಿರ್ತಾರೆ. ನಮ್ಮ ಬಂಗಾರಪೇಟೆ ತಾಲೂಕಲ್ಲಿ ಇರ್ತಕ್ಕಂಥ ಏನು ಕಾನ್ಫಿಡೆಂಟ್ ಗ್ರೂಪ್ ಸೇರಿದಂಥ ಏನು ಗಾಲ್ಫ್ ಇರುತ್ತೆ, ಆ ಗಾಲ್ಫ್ ಜಾಗದಲ್ಲಿ ಸುಮಾರು ಗಂಗಯ್ಯನ ಕೆರೆ ಸೇರಿದಂಥ ಮೂರು ಕುಂಟೆಗಳು, ಉದುಕಲ ಸರ್ವೆ ನಂಬರು 258ಕ್ಕೆ ಸೇರಿದಂಥ ಅದು 3 ಎಕರೆ, ಪಾಕ್ರಳ್ಳಿ ಉಂಗೆ ಕೆರೆ ಅಂತೇಳಿ ಅದಕ್ಕೆ ಸೇರಿರ್ತಕ್ಕಂಥ ಸರ್ವೆ ನಂಬರ್ 56ರಲ್ಲಿ 21 ಎಕರೆ ಮತ್ತು ಪಾಕ್ರಳ್ಳಿಗೆ ಸೇರಿದಂಥ ಆಡು ಕೆರೆ, ಅಂದರೆ ಈ ಮೇಕೆಗಳನ್ನ ಮೇಯಿಸ್ತಾ ಇದ್ರಲ್ಲ, ಅದಕ್ಕೆ ಆಡು ಕೆರೆ ಅಂತ, ಉಂಗೆ ಕೆರೆ ಅಂದರೆ ಕಾನಿಗೆ ಮರಗಳಿರ್ತಕ್ಕಂಥದ್ದು. ಇದಕ್ಕೆ ಸೇರಿದಂಥ ಸರ್ವೆ ನಂಬರ್ 54ರಲ್ಲಿ 18 ಎಕರೆ 18 ಗುಂಟೆ ಜಾಗ ಮತ್ತು ಅಂಚಾಳ ಮತ್ತು ಪಾಕ್ರಳ್ಳಿಗೆ ಹೋಗೋಂಥ ಈ ಕಾಲ್ದಾರಿಗಳನ್ನು, ಈ ಕೆರೆಗಳನ್ನು, ಕಲ್ಲು ಬಂಡೆಗಳನ್ನು, ಇದನ್ನೆಲ್ಲ ಬೋಗಸ್ ಡಾಕ್ಯುಮೆಂಟ್ಸ್ ಮಾಡಿಸ್ಕೊಂಡಿರ್ತಕ್ಕಂಥ ಈ ಎಸ್.ಎನ್. ನಾರಾಯಣಸ್ವಾಮಿ ಕಾಂಗ್ರೆಸ್ ಶಾಸಕರೇನಿದ್ದಾರೆ, ಅವ್ರನ್ನ ರಕ್ಷಣೆ ಮಾಡೋದಕ್ಕೆ ಈ ರಾಜ್ಯ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು ಮತ್ತು ಕಂದಾಯ ಮಂತ್ರಿಗಳು, ರೆವಿನ್ಯೂ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು, ಇವರೆಲ್ಲ ಸೇರಿ ಸರ್ಕಾರಿ ಕೆರೆಗಳನ್ನು, ಗೋಮಾಳಗಳನ್ನು ಮತ್ತು ಖರಾಬನ್ನು, ಕುಂಟೆಯನ್ನು, ಕಲ್ಲು ಬಂಡೆಯನ್ನು ಮತ್ತು ಗುಂಡು ತೋಪನ್ನು, ಇದನ್ನೆಲ್ಲ ನಿಮ್ಮ ಶಾಸಕರ ಹೆಸರು ಮಾಡ್ಕೊಂಡಿದ್ದಾರಲ್ಲ, ಅವರು ಬೇರೆ ಕಾನ್ಫಿಡೆಂಟ್ ಗ್ರೂಪ್ ಅವ್ರಿಗೆ ಸೇಲ್ ಮಾಡಿದಾರಲ್ಲ, ಇವ್ರಿಗೊಂದು ಕಾನೂನಾ? ಅದಕ್ಕೋಸ್ಕರ ನಾನು ಸಿದ್ದರಾಮಯ್ಯನವ್ರಿಗೆ ಮತ್ತು ರೆವಿನ್ಯೂ ಮಿನಿಸ್ಟ್ರಿಗೆ ನಾನು ಪ್ರಶ್ನೆ ಮಾಡೋದಿಷ್ಟೇ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಹಿಂದೆ ಒಬ್ಬರು ತಹಸೀಲ್ದಾರ್ ಇದ್ದರು, ವಿಜಯಕುಮಾರ್ ಅಂತೇಳಿ. ಅವ್ರ ಕಾಲದಲ್ಲಿ ಯಾರ್ಯಾರಿಗೆ ದರಖಾಸ್ತಲ್ಲಿ ಜಮೀನು ಮಂಜೂರಾಗಿದೆ, ಅದನ್ನೆಲ್ಲ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿ ಅದು ಯಾವುದೇ ಕಾರಣಕ್ಕೂ ಅದೆಲ್ಲ ಬೋಗಸ್ ಅಂತ ಹೇಳ್ಬಿಟ್ಟು ಹೇಳಿ ಇದು ಮಾಡಿದರು. ಅದೇ ರೀತಿಯಲ್ಲಿ ಮಾಲೂರಲ್ಲೂ ಶಾಸಕರ ಮೇಲೂ ಕೇಸಾಗಿದೆ. ಅವ್ರಿಗೆ ತುಂಬ ಬೇಕಾಗಿರ್ತಕ್ಕಂಥ ಆಪ್ತರ ಹೆಸರಿಗೆ ಸಾಗುವಳಿ ಪತ್ರ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ. ಮತ್ತು ನಮ್ಮ ಬಂಗಾರಪೇಟೆಯಲ್ಲಿ ಇವತ್ತು ಗಾಲ್ಫ್ಗೆ ಸೇರಿಸ್ಕೊಂಡಿರ್ತಕ್ಕಂಥ ಕೆರೆಗಳನ್ನು ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನೀವು JDS ಮತ್ತು BJP ಏನಾದರೂ ಮಾಡಿದರೆ ಮಾತ್ರನೇ ತಪ್ಪು ಅನ್ನೋ ಲೆಕ್ಕಾಚಾರದಲ್ಲಿ ನೀವು ಇದು ಮಾಡ್ತಾಯಿದ್ರಿ. ಬೆಂಗಳೂರಲ್ಲಿರ್ತಕ್ಕಂಥ ಕೆರೆಗಳನ್ನು ಇವತ್ತು ಪಟ್ಟಂದರ ಅಗ್ರಹಾರದ ಕೆರೆ ಏನಿದೆ ಅದನ್ನು ಜಾರ್ಜರು ಅದನ್ನು ಒತ್ತುವರಿ ಮಾಡ್ಕೊಂಡು ಅವರ ಸುಪರ್ದಿನಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು ವೈಟ್ಫೀಲ್ಡ್ ಭಾಗದಲ್ಲಿ ಪಟ್ಟಂದರ ಅಗ್ರಹಾರಕ್ಕೆ ಸೇರಿದಂಥದ್ದು, ಅದು ಎಲ್ಲ ಸರ್ಕಾರಿ ಜಮೀನಲ್ವಾ?